ಮಮ್ಮಿ, ಒಂದೇ ಒಂದು ಹಾಕು ಸಾಕು. ಸೇಮ್ ಎಲ್ಲ. ಏ, ಒಂದು ಹುಡುಗಿ ಅದೇ.
Hi friends, welcome back to our channel Lucky Gowda Kannada Vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬುಧವಾರ ಬೆಳಗ್ಗೆನೇ ಇವತ್ತೊಂದು ವ್ಲಾಗ್ ಮಾಡೋಣ ಅಂತ ವೀಡಿಯೋಸ್ ಮಾಡ್ಕೋತಾ ಇದ್ದೀನಿ. ತುಂಬ ದಿನಗಳಿಂದ ವ್ಲಾಗ್ಸು ಜಾಸ್ತಿ ಹಾಕ್ತಾಯಿಲ್ಲ, ಮಿನಿ ವ್ಲಾಗ್ಸ್ ಮಾತ್ರ ಹಾಕ್ತಾಯಿದ್ದೀನಿ. Because ಕ್ಲಾಸ್ಗೆ ಹೋಗೋದ್ರಿಂದ ಟೈಮ್ ಸಿಗ್ತಾಯಿಲ್ಲ. ವೀಡಿಯೋ ಮಾಡಿಕೊಂಡ್ರೂ ಎಡಿಟ್ ಮಾಡಲಿಕ್ಕೆ ಟೈಮ್ ಆಗ್ತಾಯಿಲ್ಲ. ಬೆಳಗ್ಗೆ ಟೆನ್ ತರ್ಟಿ ಹೋದರೆ ಫೋರ್ ತರ್ಟಿ ಬರ್ತೀವಿ. ಆಮೇಲೆ ಮನೇಲಿ ಮಕ್ಕಳು, ಮನೆ ಕೆಲಸ, ಅಡುಗೆ, ಅಲ್ಲೇ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಇನ್ನೊಂದು ಟ್ವೆಂಟಿ ಡೇಸ್ ಅಷ್ಟು, ಆಮೇಲೆ ಮತ್ತೆ ಡೈಲಿ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತೀನಿ. ಈ ಕಡೆ ಚಿತ್ರಾನ್ನದ ಗೊಜ್ಜು ಮಾಡಿಕೊಂಡೆ ಇವತ್ತು. ಲೆಮನ್ ಜಾಸ್ತಿ ಇತ್ತು, ಹಾಗಾಗಿ ಸ್ವಲ್ಪ ಚಿತ್ರಾನ್ನ ಮಾಡಿಬಿಡೋಣ ಬೇಗ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿಟ್ಬಿಟ್ಟು ಈ ಕಡೆ ಚಿಕನ್ ಮಾಡ್ತಾಯಿದ್ದೀನಿ. ಬೆಳ ಬೆಳಗ್ಗೆ ಚಿಕನ್ ಅಂತೀರಾ? ಹೌದು, ಇವತ್ತು ನಮ್ಮ ಕ್ಲಾಸ್ಗೆ ಎಲ್ಲರೂ ಕೂಡ ಚಿಕನ್ ತಗೊ ಚಿಕನ್ನು, ಮಟನು, ಫಿಶು ಏನಾದರೂ ಆಗಲಿ ನಾನ್ ವೆಜ್ಜು ಯಾರ್ಯಾರು ಯಾವುದಾದ್ರೂ ಒಂದು ಡಿಶಸ್ ಚೂಸ್ ಮಾಡಿ ತಗೊಬನ್ನಿ ಅಂತ ಮ್ಯಾಮ್ ಹೇಳಿದ್ರು. ಅದಕ್ಕೆ ನಾನು ಚಿಕನ್ ಪೆಪ್ಪರ್ ಡ್ರೈ ಬಂತು, ಅದಕ್ಕೆ ನಾನಿವತ್ತು ಚಿಕನ್ ಪೆಪ್ಪರ್ ಡ್ರೈನ ಮಾಡ್ಕೋತಾ ಇದ್ದೀನಿ. ಈ ಥರ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದೊಂದು ವೆರೈಟಿ ಆಫ್ ಡಿಶಸ್ನ ಮಾಡಿಕೊಂಡು ಹೋಗಿ ಎಲ್ಲರೂ ಒಟ್ಟಾಗಿ ಕೂತ್ಕೊಂಡು ಊಟ ಮಾಡೋದು ಎಷ್ಟು ಚೆಂದ ಇರುತ್ತಲ್ವ ಫ್ರೆಂಡ್ಸ್. ಅದು ಒಂಥರ ತುಂಬಾ ಏನೋ ಮನಸ್ಸಿಗೆ ಒಂಥರ ಖುಷಿ ಕೊಡುತ್ತೆ. ಎಲ್ಲರೂ ಒಟ್ಟಿಗೆ ಸೇರಿ ಕೂತ್ಕೊಂಡು ಊಟ ಮಾಡಿದಾಗ. ಡೈಲಿ ನಾವು ಕ್ಲಾಸಲ್ಲಿ ಹಾಗೇ ಊಟ ಮಾಡೋದು, ಎಲ್ಲರೂ ಕೂಡ ಕೂತ್ಕೊಂಡು ಎಲ್ಲರೂ ಎಲ್ಲರ ಮನೆಯದು ಟೇಸ್ಟ್ ಮಾಡಿ ಆಮೇಲೆ ಊಟ ಮಾಡ್ತೀವಿ. ಏನೋ ಒಂಥರ ಚೆನ್ನಾಗಿದೆ, ಒಂಥರ ಚೇಂಜಸ್ ಅಂತಲೇ ಅನಿಸುತ್ತೆ ನಮ್ಮ ಲೈಫಲ್ಲಿ. ಇದು ಒಂದು ಚೇಂಜಸ್. ಕಾಲೇಜ್ ಡೇಸ್ ಆದಮೇಲೆ ಸ್ವಲ್ಪ ಕೂಲಾಗಿ ಎಂಜಾಯ್ ಮಾಡಿಕೊಂಡು ಇರೋದು ಅಂದರೆ ಇವಾಗಲೇ ಅನಿಸುತ್ತೆ. ಮನೆ, ಮಕ್ಕಳು ಇದೇ ಇರುತ್ತೆ ಅಲ್ಲ, ಅದು ಇದು ಹಾಗೆ ಹೀಗೆ ಅಂತ. ಮನೆ ಅಂದಮೇಲೆ ನೂರೆಂಟು ಸಮಸ್ಯೆ, ನೂರೆಂಟು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ. ಸೊ ಇವಾಗ ಸ್ವಲ್ಪ ಆಚೆ ಹೋಗಿ ಏನೋ ಒಂದು ಕಲಿತಿರೋದ್ರಿಂದ ಒಂದು ಸ್ವಲ್ಪ ಚೇಂಜಸ್ ಅನ್ನಿಸ್ತಾ ಇದೆ. ಮೈಂಡ್ ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ. ಏನೋ ಒಂದು ಕಲಿತೀವಿ, ಖುಷಿ ಪಡ್ತೀವಿ, ಮ ಎಲ್ಲರೂ ಜೊತೇಲಿ ಕೂತ್ಕೊಂಡು ಮಾತಾಡ್ತೀವಿ, ನಗ್ತೀವಿ, ಎಷ್ಟು ಎಂಜಾಯ್ ಮಾಡ್ತೀವಿ ಅಂದರೆ ಅಬ್ಬಾ, ಏನೋ ಒಂಥರ ಫೀಲಿಂಗ್. ಈಗ ಇಷ್ಟು ಬೇಗ ಕ್ಲಾಸ್ ಮುಗಿಯುತ್ತೆ, ಇನ್ನೊಂದು ಟ್ವೆಂಟಿ ಡೇಸ್ ಅಷ್ಟೇನಾ ಅನಿಸೋ ಥರ ಆಗ್ಬಿಟ್ಟಿದೆ. ಅಷ್ಟು ಫ್ರೆಂಡ್ಸು ಚೆನ್ನಾಗಿ ಎಲ್ಲರೂ ಒಬ್ರಿಗೊಬ್ರು ತುಂಬ ಚೆನ್ನಾಗಿ ಹಚ್ಕೊಂಡ್ಬಿಟ್ಟಿದ್ದಾರೆ, ಚೆನ್ನಾಗಿದ್ದೀವಿ, ಅದೊಂದು ಖುಷಿ ವಿಷಯ. ಹಾಗಾಗಿ ಚಿಕನ್ ಪೆಪ್ಪರ್ ಡ್ರೈನ ರೆಡಿ ಮಾಡ್ಕೋತಾ ಇದ್ದೀನಿ.
ಮೊದಲಿಗೆ ಬಾಣಲಿ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಅರ್ಶಿಣದ ಪುಡಿ ಹಾಕಿ ಅದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡಾದಮೇಲೆ ಚಿಕನ್ ಹಾಕಿ ಅದಕ್ಕೆ ಉಪ್ಪು ಹಾಕಿಬಿಟ್ಟೆ ನಾನು. ನಾನು ಉಪ್ಪು ಫಸ್ಟು ಉರಿಬೇಕಾದ್ರೆ ಹಾಕ್ಕೋತೀನಿ, ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ. ಆಮೇಲೆ ಅದು ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ಒಂದು ಟೊಮ್ಯಾಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಪೆಪ್ಪರ್ ಪುಡಿನ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಮಟನ್ ಸಾಂಬಾರು ಪೌಡರ್ ಹಾಕ್ಕೊಂಡು ಅದು ಚೆನ್ನಾಗಿ ಬೆಂದ ಮೇಲೆ ಅದಕ್ಕೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿದೆ ಅಷ್ಟೇ. ಪೆಪ್ಪರ್ ಪೌಡರ್ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಅದ್ರ ಫ್ಲೇವರ್ ಇರಬೇಕು ಅಂತ. ನಾನು ನೀರೆಲ್ಲ ಏನೂ ಹಾಕಿಲ್ಲ, ಹಾಗೆ ಡ್ರೈ ಥರನೇ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಂಡೆ. ತುಂಬಾ ಚೆನ್ನಾಗಿ ಬಂತು ಪೆಪ್ಪರ್ ಡ್ರೈ. ನೆಕ್ಸ್ಟು ಒಂದು ಸಲಾಡ್ ಮಾಡ್ಕೊಳ್ಳೋಣ ಅಂತ ಕ್ಯಾಬೇಜ್ ಎಲ್ಲ ಕಟ್ ಮಾಡಿಟ್ಟಿದ್ದೆ. ಅದಕ್ಕೆ ಕ್ಯಾಬೇಜಲ್ಲಿ ಸ್ವಲ್ಪ ಜಾಸ್ತಿ ಔಷಧಿ ಎಲ್ಲ ಹೊಡಿತಾರಲ್ವ, ಅದಕ್ಕೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೆನೆಸಿ ನೀರಲ್ಲಿ ಒಂದು ಸ್ವಲ್ಪ ಹೊತ್ತಿಟ್ಟೆ, ಆಮೇಲೆ ಯೂಸ್ ಮಾಡ್ಕೊಳ್ಳೋಣ ಅಂತ. ಅದು ಕ್ಯಾಬೇಜ್ದೆಲ್ಲ ರೆಡಿ ಮಾಡಿಕೊಂಡು ಆ ಮಕ್ಕಳನ್ನ ರೆಡಿ ಮಾಡೋಣ ಅಂತ ಅಮ್ಮ ಮನೆಗೆ ಬಂದು ಇವಾಗ ಮಕ್ಕಳನ್ನ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಫಸ್ಟ್ ಡೇ ಯೂನಿಫಾರ್ಮ್ ಕೊಟ್ಟಿರೋದು, ಇನ್ನು ಯೂನಿಫಾರ್ಮ್ ಕೊಟ್ಟಿರಲಿಲ್ಲ ಸ್ಕೂಲಲ್ಲಿ, ಹಾಗಾಗಿ ಇವತ್ತು ಟ್ರ್ಯಾಕ್ ಸೂಟ್ ಇದೆ. ಅದಕ್ಕೆ ಹೊಸದು ಟೇಪ್ ಎಲ್ಲ ತಗೊಬಂದಿದ್ದೆಲ್ಲ. ಯೂನಿಫಾರ್ಮ್ ಕೊಟ್ಟಾದಮೇಲೆ ಇದು ಒಂದು ಜಡೆ ಹಾಕೋದು ಒಂದು ಕೆಲಸ. ನನ್ನ ಮಕ್ಳದಂತೂ ಜಡೆ ಸಾಫ್ಟ್ ಇರೋದ್ರಿಂದ ಬಿಚ್ಕೊಂಡು ಬಿಚ್ಕೊಂಡು ಬರುತ್ತೆ, ಹೇಗೋ ಮಾಡಿ ಹಾಕಬೇಕು. ಅದಕ್ಕೆ ಅದು ಎಡ್ಜಸ್ಸು ತುಂಬ ಬಿಚ್ಕೊಂಡು ಬಿಚ್ಕೊಂಡು ಬರ್ತಾ ಇರುತ್ತೆ ಹೊಸ ಟೇಪ್ಗಳಲ್ಲಿ. ಅದಕ್ಕೆ ಅದಕ್ಕೆ ಸ್ವಲ್ಪ ಬಿಸಿ ತಾಕ್ಸಿದ್ರೆ ಅದು ಹಾಗೆ ಸ್ಟಿಕ್ ಆಗುತ್ತೆ. ಅದನ್ನು ರೆಡಿ ಮಾಡಿ ಇಟ್ಬಿಟ್ಟು ಇವಾಗ ಅವ್ರಿಗೆ ಕ್ರೀಮೆಲ್ಲ ಹಾಕಿ ತಲೆ ಬಾಚ್ತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಎಷ್ಟು ಟೈಮ್ ಹೋಗೋದೇ ಗೊತ್ತಾಗಲ್ಲ ಮಕ್ಕಳಿಗೆ. ಓದಿಸಿ ಬರೆಸಿ ಅವ್ರ ಹೋಮ್ವರ್ಕೆಲ್ಲ ಕಂಪ್ಲೀಟ್ ಆಗಿದೆಯಾ ಇನ್ನೊಂದು ಸಲ ಚೆಕ್ ಮಾಡಿ ರಾತ್ರಿಯೇ ಮಲಗಿರ್ತೀವಿ. ಆದರೂ ಕೆಲವೊಂದು ಒಂದೊಂದು ಕ್ವಶನ್ಸ್ ಗೊತ್ತಿರಲ್ಲಲ್ಲ, ಅದನ್ನು ಬೆಳಗ್ಗೆ ಮತ್ತೆ ರಿಕಾಲ್ ಮಾಡಿ ಅವ್ರನ್ನ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ರೆಡಿ ಮಾಡಿ ಅವರು ಜಗಳ ಬಿಡಿಸಿ, ಅಪ್ಪಾ ಎಷ್ಟು ತಲೆನೋವು ಅಂದರೆ ಒಬ್ಬರು ಮಕ ಒಬ್ಬರು ಏನು ಅವ್ರದ್ದು ಮುಟ್ಟಿದ್ರೆ ಇವ್ರಿಗಾಗಲ್ಲ, ಇವ್ರದ್ದು ಮುಟ್ಟಿದ್ರೆ ಅವ್ರಿಗಾಗಲ್ಲ. ಯಪ್ಪ ನಮ್ಮನೇಲಂತೂ ಮೂರು ಜನ ಎಷ್ಟು ಕಿತ್ತಾಡ್ತಾರೆ, ಅದೊಂದೇ ದೊಡ್ಡ ಕೆಲಸ ಆಗ್ಬಿಟ್ಟಿದೆ. ಎಲ್ಲ ಓಕೆ, ಕಿತ್ತಾಡೋದು ಸ್ವಲ್ಪ. ಅವ್ರಿಗೆ ಏನಾರ ಇವ್ರ ಮೇಲೆ ಹೇಳೋಂಗಿಲ್ಲ, ಇವ್ರಿಗೆ ಅವ್ರ ಮೇಲೆ ಏನೂ ಹೇಳೋಂಗಿಲ್ಲ, ಹಂಗಾಗುತ್ತೆ. ಅಬ್ಬಾ ಬೇಗ ಬೇಗ ರೆಡಿ ಮಾಡಿಕೊಂಡು ಇವಾಗ ಕರ್ಕೊಂಡು ಹೊರಟೆ. ಟೈಮ್ ಆಗಿತ್ತು, ಬೇಗ ಬನ್ನಿ ಅಂತ. ಬ್ಯಾಗ್ಸ್ ಅಂತೂ ಹೆವಿ ವೆಯ್ಟ್ ಇದೆ ಪಾಪ, ನಡೀಲಿಕ್ಕೆ ಆಗಲ್ಲ ಮಕ್ಕಳಿಗೆ, ಅಷ್ಟೊಂದು ಬುಕ್ಸ್ ಇದೆ. ನಾನು ಒಂದು ಎತ್ಕೋಬೋದು, ಎಲ್ಲರದು ಎತ್ಕೊಳ್ಳೋಕ್ಕಾಗಲ್ಲ. ಕರ್ಕೊಂಡೋಗಿ ರೋಡಲ್ಲಿ ಒಂದು ಟೆನ್ ಮಿನಿಟ್ಸ್ ನಿಂತ್ಕೊಂಡ್ವಿ.
ಬಾಯ್.
ಅಷ್ಟರಲ್ಲಿ ವ್ಯಾನ್ ಕೂಡ ಬಂತು. ಅವ್ರನ್ನ ವ್ಯಾನಿಗೆ ಹತ್ಸ್ಬಿಟ್ಟು ಕಳಿಸಿ ಬಂದು ನಾನು ಕೂಡ ರೆಡಿಯಾಗಿ ಇವಾಗ ಟಿಫನ್ ಮಾಡ್ಕೋತಾ ಇದ್ದೀನಿ. ಟಿಫನ್ ಚಿತ್ರಾನ್ನ ಅಂತ ಹೇಳಿದ್ನಲ್ಲ, ಚಿತ್ರಾನ್ನ ತಿಂತಾಯಿದ್ದೀನಿ. ಅಮ್ಮ ಕೂತ್ಕೊಂಡು ಹಲ್ಸಿನಣ್ಣು ಕುಯ್ತಾಯಿದ್ರು. ನೀನು ತಿನ್ಬಾ ಮಮ್ಮಿ ಅಂದರೆ ನಾನು ಆಮೇಲೆ ತಿನ್ಕೋತೀನಿ, ನೀನು ತಿಂದ್ಬಿಟ್ಟು ಹೋಗು, ಟೈಮ್ ಆಗುತ್ತೆ ಅಂದರು. ಅದಕ್ಕೆ ನಾನು ಫಸ್ಟು ಟಿಫನ್ ಮಾಡ್ಕೋತಾ ಇದ್ದೀನಿ.
ಅಲ್ಲಿ ಎಲ್ಲ ಕೆಲಸ ಮುಗೀತು. ಅಮ್ಮ ಮನೆಯಲ್ಲೂ ಏನೂ ಇಲ್ಲ, ಕೆಲಸ ಎಲ್ಲ ಮುಗ್ದಿದೆ. ಇನ್ನು ಅಮ್ಮ ಆಮೇಲಿಂದ ಟಿಫನ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಹಲಸಿನಣ್ಣಂತೂ ತುಂಬಾ ಚೆನ್ನಾಗಿತ್ತು, ಆಂಟಿ ತೊಗೊಂಬಂದಿದ್ರು. ಅದಕ್ಕೆ ಅಮ್ಮ ಚೆನ್ನಾಗಿದೆ ಎರಡು ತಿನ್ನು ಅಂದರು. ಸರಿ, ನಾನೇನು ಅಷ್ಟೊಂದು ಹಲಸಿನಣ್ಣು ಜಾಸ್ತಿ ಏನು ತಿನ್ನಲ್ಲ, ಆದರೂ ಕೆಲವೊಂದು ಸಲ ಇಷ್ಟ ಆದಾಗ ಕುತ್ಕೊಂಡು ತಿನ್ನೋದು. ಅದು ನೋಡಿದ್ರೆ ತಿನ್ನಬೇಕು ಅನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಮೊನ್ನೆ ಊರಿಂದ ಬಾಳೆ ಎಲೆ ತೊಗೊಂಬಂದಿದ್ವಲ್ಲ, ಅದು ಬಿರಿಯಾನಿ ಏನೋ ಮಾಡಲೂ ಇಲ್ಲ ತಿನ್ನಲೂ ಇಲ್ಲ, ಹಾಗೆ ಒಣಗೋಗಿತ್ತು. ತೊಗೊಂಡೋಗಿ ಫ್ರಿಜ್ಜಲ್ಲಾರ ಇಡಬೇಕಿತ್ತು, ಮರ್ತ್ಬಿಟ್ಟಿದ್ವಿ. ಅದನ್ನು ಅಮ್ಮ ನೋಡ್ಬಿಟ್ಟು ಬೈತಾಯಿದ್ರು, ತೊಗೊಂಬಂದು ಸುಮ್ಮನೆ ವೇಸ್ಟ್ ಮಾಡಿದ್ರಿ ಅಂತ. ಅದಕ್ಕೆ ಒಂದೆರಡು ಹಲಸಿನ ತೊಳೆ ತಿನ್ನೋಣ ಅಂತ ಕೂತ್ಕೊಂಡು ಒಂದೆರಡು ಹಲಸಿನ ತೊಳೆ ತಿಂದೆ. ಟೇಸ್ಟ್ ಅಂತೂ ಸಕ್ಕತ್ತಾಗಿತ್ತು. ಆ ಸೀಸನಲ್ಲಿ ಏನೇನು ಬರುತ್ತೆ ಅದೆಲ್ಲ ತಿನ್ನಬೇಕಲ್ವ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ಆಮೇಲೆ ಹಲಸಿನ ಹಣ್ಣು ಸಿಗೋದೇ ಇಲ್ಲ, ಇನ್ನು ಕಡಿಮೆ ಆಗಿಬಿಡುತ್ತೆ, ಎಲ್ಲಿ ಸಿಗುತ್ತೆ ಹಾಗಂತ ಹೇಳಿ ಹಲಸಿನ ಹಣ್ಣು ತಿಂದು ಬಾಕ್ಸ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಪೆಪ್ಪರ್ ಡ್ರೈ ಮತ್ತು ಇದು ಸಲಾಡೆಲ್ಲ ಅದೆಲ್ಲ ಬ್ಯಾಗ್ ಇಟ್ಕೊಂಡು ಪ್ಯಾಕ್ ಮಾಡಿಕೊಂಡು ಕ್ಲಾಸ್ಗೆ ಹೋಗೋಣ ಅಂತ ಇವಾಗ ಹೊರಡ್ತಾ ಇದ್ದೀನಿ. ಇಲ್ಲಿಂದ ನಡ್ಕೊಂಡು ಹೋಗೋಣ ಅಂದ್ಕೊಂಡೆ, ಇವತ್ತು ನಡ್ಕೊಂಡು ಹೋಗೋಕೆ ಟೈಮ್ ಇಲ್ಲ, ಬೇಗ ಹೋಗೋಣ, ಆಟೋದಲ್ಲೇ ಹೋಗ್ಬಿಡೋಣ ಅಂತ ಇವಾಗ ರೋಡ್ ಹತ್ರ ಹೋಗ್ತಾ ಇದ್ದೀನಿ. ಡೈಲಿ ಹೀಗೆ ಇರುತ್ತೆ ನಮ್ಮ ರೊಟೀನ್ಸ್, ಇವಾಗ ಸ್ವಲ್ಪ ಹೀಗೆ ಆಗಿಬಿಟ್ಟಿದೆ. ಕ್ಲಾಸ್ ಇರೋದ್ರಿಂದ ಎಲ್ಲ ಕೆಲಸನೂ ಬೇಗನೆ ಮುಗಿಸ್ಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬಂದು ನಾನು ರೆಡಿಯಾಗಿ ಟಿಫನ್ ಮಾಡಿಬಿಟ್ಟು ಕ್ಲಾಸ್ಗೆ ಹೋಗೋದು, ಇಷ್ಟೇ ಕೆಲಸ ಆಗಿದೆ. ಸೊ ಎಲ್ಲಾದರೂ ಹೋಗಬೇಕು ಅಂದಾಗ ಬೇಗ ಬೇಗ ಕೆಲಸ ಮಾಡ್ತೀವಿ. ಅದೇ ಮನೆಯಲ್ಲಿದ್ದರೆ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತ ಎಷ್ಟು ಲೇಟ್ ಮಾಡಿರ್ತೀವಲ್ವ, ಹಾಗೆ ಆಗೋದು. ಆಚೆ ಒಂದು ಸಲ ಹೋಗಿ ಬಂದ್ರೇ ಒಂಥರ ಮೈಂಡ್ ಫ್ರೆಶ್ ಅನಿಸುತ್ತೆ. ಮನೇಲೇ ಕೂತು ಕೂತು ನಾಲ್ಕು ಗೋಡೆ ಮಧ್ಯೆ ತಲೆ ಕೆಟ್ಟೋಗುತ್ತೆ, ಅದು ಹೇಗಿದ್ವಪ್ಪ ಅನಿಸುತ್ತೆ ಕೆಲವೊಂದು ಸಲ. ಒಟ್ಟು ಆ ಲೈಫ್ಗೂ ಅಡ್ಜಸ್ಟ್ ಆಗ್ತೀವಿ, ಈ ಲೈಫ್ಗೂ ಅಡ್ಜಸ್ಟ್ ಆಗ್ತೀವಿ, ಯಾವುದನ್ನು ಬೇಜಾರು ಮಾಡ್ಕೊಳ್ಳಲ್ಲ, ಎಲ್ಲವನ್ನು ಅಕ್ಸೆಪ್ಟ್ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋಗಬೇಕಲ್ವ ಹಾಗಂತ ಅಂದ್ಕೊಂಡು ಹೊರಟೆ. ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಹೋಗಿ ಇವಾಗ ಕ್ಲಾಸ್ಗೆ ಹೋದೆ. ಎಲ್ಲರೂ ಇವತ್ತು ಮುಹೂರ್ತಮ್ ಹೇರ್ ಸ್ಟೈಲ್ ನಿನ್ನೆ ನಂದು ಹೇರ್ ಮೇಲೆ ಮ್ಯಾಮ್ ಮಾಡಿ ತೋರಿಸಿದ್ರು, ಅದನ್ನು ಇವತ್ತು ನಾವೆಲ್ಲ ಮಾಡಿ ತೋರಿಸ್ಬೇಕು ಡಮ್ಮಿ ಹೇರಲ್ಲಿ. ಅದಕ್ಕೆ ನಾವು ಕೂಡ ಎಷ್ಟೊಂದು ಹೇರ್ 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 ಸ್ಟೈಲ್ಸ್ನೆಲ್ಲ ಪ್ರಾಕ್ಟೀಸ್ ಮಾಡಿದ್ವಿ. ಪ್ರಾಕ್ಟೀಸ್ ಮಾಡಿ ಅದೆಲ್ಲ ವೀಡಿಯೋಸು ಫೋಟೋಸ್ ಎಲ್ಲ ತಗೊಂಡ್ವಿ, ಚೆನ್ನಾಗಿ ಬಂತು. ಇದು ಫೈವ್ ಸ್ಟ್ಯಾಂಡ್ಸ್ ಬರುತ್ತಲ್ಲ ಆ ಜಡೆ ತುಂಬ ಕ್ಯೂಟಾಗಿ ಕಾಣ್ತಾಯಿತ್ತು. ಸೊ ಕ್ಲಾಸಲ್ಲಿ ಎಲ್ಲ ಜಡೆಗಳನ್ನು ಟ್ರೈ ಮಾಡಿ ಎಲ್ಲರೂ ಮಾತಾಡಿಕೊಂಡು ನಮ್ಮ ನಮ್ಮದು ಪ್ರಾಕ್ಟೀಸ್ನ ಮುಗಿಸ್ಕೊತೀವಿ. ಸೊ ಒಂಥರ ಚೆನ್ನಾಗಿರುತ್ತೆ, ಎಲ್ಲ ಫ್ರೆಂಡ್ಸು ಜೊತೇಲಿ ಕುತ್ಕೊಂಡು ಕಲಿಯೋದು, ಮಾತಾಡೋದು, ಖುಷಿ ಪಡೋದು ಚೆನ್ನಾಗಿರುತ್ತಲ್ವ. ಎಲ್ರಿಗೂ ಈ ಥರ ಎಷ್ಟು ಖುಷಿ ಅನಿಸುತ್ತೆ. ಸೊ ನಮಗಂತೂ ತುಂಬಾ ಖುಷಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಜಡೆ ಅಂತ.
ಅದು ಹಾಗೆ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಡೈಲಿ ನಾವು ಮಾಡಿದ್ದೆಲ್ಲ ವೀಡಿಯೋಸ್ ಮಾಡ್ಕೋತೀವಿ. ಸೊ ಆಮೇಲೆ ಊಟದ ಟೈಮ್ ಆಯಿತು. ಎಲ್ಲರೂ ಕೂತ್ಕೊಂಡು ಇವಾಗ ಊಟಗಳನ್ನ ತೆಗೆದು ನೋಡ್ತಾಯಿದ್ದೀವಿ. ಎಲ್ಲ ಕಲರ್ಫುಲ್ಲಾಗಿ ವೆರೈಟಿ ವೆರೈಟಿ ಇತ್ತು, ಚೆನ್ನಾಗಿತ್ತು. ಎಲ್ಲರೂ ಒಂದೊಂದು ಮಾಡ್ಕೊಂಬಂದಿದ್ರಿಂದ ಹೋಟೆಲಲ್ಲಿ ಹೋಗಿ ತಿಂತೀವಲ್ಲ ಆ ಥರ ಫೀಲ್ ಅನ್ನಿಸ್ತಾಯಿತ್ತು ನಮಗೆ. ಓ ಎಲ್ಲೋ ಆಚೆ ಹೋಗಿ ತಿಂತಿದ್ದೀವೇನೋ ಅನ್ನೋ ಥರ. ಎಲ್ಲರೂ ಒಂದೊಂದು ಮಾಡ್ಕೊಂಡು ಹೋದಾಗ ಈ ಥರ ಚೆನ್ನಾಗಿರುತ್ತಲ್ವ. ಹೋಟೆಲ್ ಹೋಗಿ ತಿನ್ನೋದಕ್ಕಿಂತ ಈ ಥರ ಒಬ್ಬೊಬ್ಬರು ಒಂದೊಂದು ಮಾಡ್ಕೊಂಬಂದರೆ ಅದು ಕರೆಕ್ಟಾಗಿ ಎಲ್ರಿಗೂ ಇಷ್ಟನೂ ಆಗುತ್ತೆ, ಎಲ್ಲರ ಮನೆಯದು ಟೇಸ್ಟ್ ಮಾಡ್ದಂಗೂ ಆಗುತ್ತೆ. ಸೊ ಇವತ್ತಂತೂ ಸಖತ್ ಎಂಜಾಯ್ ಮಾಡಿದ್ವಿ. ಎಲ್ಲರೂ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡಿ ಎಲ್ಲದು ಟೇಸ್ಟ್ ಮಾಡಿ ಮಾತಾಡಿ ನಕ್ಕಿ, ಅಬ್ಬಾ ನಕ್ಕಿ ನಕ್ಕಿನೇ ಸಾಕಾಯಿತು, ಅಷ್ಟು ಚೆನ್ನಾಗಿತ್ತು ಇವತ್ತು. ಕ್ಲಾಸಲ್ಲಿ ಫುಲ್ಲು ಎಂಜಾಯ್ಮೆಂಟು ಸಖತ್ತಾಗಿತ್ತು. ಎಲ್ಲರ ಮನೆಯದು ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ಬಿರಿಯಾನಿ, ಚಿಕನ್ ಪೆಪ್ಪರ್ ಡ್ರೈ ಮತ್ತು chicken chops, egg bhurji, fish tawa fry, chapati, white rice, ಹೀಗೆ ವೆರೈಟಿ ವೆರೈಟಿ ಮತ್ತು ಚಿಕನ್ ಕಬಾಬು ಕೂಡ ಇತ್ತು. ಎಲ್ಲರ ಮನೆಯದು ತುಂಬಾ ಟೇಸ್ಟಿಯಾಗಿತ್ತು. ಸೊ ಎಲ್ಲರೂ ಊಟ ಮಾಡಿ ಆಮೇಲೆ ಮತ್ತೆ ಇನ್ನೂ ಒಂದೆರಡು ಹೇರ್ ಸ್ಟೈಲ್ ಬ್ಯಾಲೆನ್ಸ್ ಇತ್ತು, ಅದೆಲ್ಲ ಕಂಪ್ಲೀಟ್ ಮಾಡಿದ್ವಿ. ಸೊ ಇವತ್ತಿನ ವ್ಲಾಗಲ್ಲಿ ಇಷ್ಟೆಲ್ಲ ಇತ್ತು ಫ್ರೆಂಡ್ಸ್. ನಿಮಗೆಲ್ಲ ಹೇಗನ್ನಿಸ್ತು ಗೊತ್ತಿಲ್ಲ, ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಕಮೆಂಟ್ ನೀವು ಕಮೆಂಟ್ ಮಾಡೋದ್ರಿಂದ ನಮಗೂ ಕೂಡ ಖುಷಿಯಾಗುತ್ತೆ. ಏನು ಅನ್ನಿಸ್ತು ನಿಮಗೆ, ನಮ್ಮ ವಿಡಿಯೋ ಇಷ್ಟ ಆಗ್ತಾ ಇದೆಯಾ ಇಲ್ವಾ ಅಂತ ನಾವು ಕೂಡ ತಿಳ್ಕೊಬೋದಲ್ವಾ. ಸೊ ನಿಮಗೆ ಇವತ್ತಿನ ವಿಡಿಯೋ ಏನು ಅನ್ನಿಸ್ತು, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸ್ಬೋದು. ಇದನ್ನೆಲ್ಲ ನೋಡ್ತಿದ್ರೆ ಫ್ರೆಂಡ್ಶಿಪ್ ಎಷ್ಟು ಗ್ರೇಟ್ ಅಲ್ವಾ ಫ್ರೆಂಡ್ಸ್. ಹೌದು, ಫ್ರೆಂಡ್ಸ್ ಎಷ್ಟು ಜನ ಇರ್ತಾರೆ ಅನ್ನೋದು ಮುಖ್ಯ ಅಲ್ಲ, ನಮಗೆ ಎಷ್ಟು ಹತ್ರ ಆಗಿರ್ತಾರೆ ಅನ್ನೋದು ಮುಖ್ಯ ಅನಿಸುತ್ತೆ. ಸೊ ಫ್ರೆಂಡ್ಶಿಪ್ನ ಯಾವತ್ತಿಗೂ ಮರೆಯೋಕ್ಕಂತೂ ಆಗಲ್ಲ. ನಮಗೆ ಇವತ್ತೊಬ್ಬರು ಆಗ್ಬೋದು, ನಾಳೆ ಒಬ್ಬರು ಫ್ರೆಂಡ್ ಆಗ್ಬೋದು, ಬಟ್ ಎಲ್ಲ ಫ್ರೆಂಡ್ನೂ ಕಡೆ ತನಕ ನೆನಪಲ್ಲಂತೂ ಇಟ್ಕೊಂಡಿರ್ತೀವಿ ಅಂತ ಹೇಳ್ಬೋದು. ಸೊ ನನಗಂತೂ ಫ್ರೆಂಡ್ಸ್ ಎಲ್ಲ ಒಳ್ಳೊಳ್ಳೆಯವರೇ ಸಿಕ್ಕಿದ್ದಾರೆ. ಸೊ ಅವ್ರ ಕೊನೆವರೆಗೂ ಅವ್ರನ್ನ ಯಾರನ್ನೂ ಮರೆಯಲ್ಲ. ಸೊ ಈ ಫ್ರೆಂಡ್ಶಿಪ್, ಈ ಗೆಳೆತನಕ್ಕೆ ತುಂಬಾ thanks ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಕನ್ನಡದ ಹುಡುಗಿಗೆ ನಿಮ್ಮ ಸಪೋರ್ಟ್ ಇದೆ ಅಂತ ತಿಳ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸ್ಬೋದು. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye friends.